Hi friends, welcome back to my channel. ತುಂಬ ದಿನ ಆಯಿತು ನಾನು ಯಾವುದೇ ವಿಡಿಯೋ ಹಾಕಿಲ್ಲ, ಯಾಕಂದರೆ ತುಂಬಾ ಬ್ಯುಸಿ ಇದ್ದೆ. ಎಕ್ಸಾಮು, ದೀಪಾವಳಿ ಹಬ್ಬ ಎಲ್ಲ ಒಂದೇ ಸರಿ ಬಂತು. ಸೊ ಎಲ್ಲನೂ ಮ್ಯಾನೇಜ್ ಮಾಡಬೇಕು, ತುಂಬ ಬ್ಯುಸಿ ಇದ್ದೆ. ಇವಾಗ ಏನು ತೋರಿಸ್ತಾ ಇದ್ದೀನಲ್ವ ನಾನು, ಇದರಲ್ಲಿ ಆ್ಯಕ್ಚುಲಿ ನಾನು ಧೋತಿ ಪ್ಯಾಂಟ್ ಸ್ಟಿಚ್ ಮಾಡ್ತಾಯಿದ್ದೀನಿ. ಉದ್ದ ಮತ್ತು ಅಗಲ ಎರಡು ಟ್ವೆಂಟಿ ತ್ರೀ ಟ್ವೆಂಟಿ ತ್ರೀನೇ ಇರಬೇಕು. ಇವಾಗ ನಾನೊಂದು ತ್ರೀ ಟು ಫೋರ್ ಇಯರ್ಸ್ ಮಗುಗೆ ಸ್ಟಿಚ್ ಮಾಡ್ತಿರೋದು. ಆ್ಯಕ್ಚುಲಿ ಇದೇ ಮೆಟೀರಿಯಲಲ್ಲಿ ವೈಟು ಮತ್ತು ಈ ಕಾಂಬಿನೇಷನಲ್ಲಿ ಒಂದು ಲಂಗ ಬ್ಲೌಸು ಸ್ಟಿಚ್ ಮಾಡಿಸ್ಕೊಂಡ್ರು. ಅದಾದಮೇಲೆ ನೆಕ್ಸ್ಟು ಅದೇ ಫ್ಯಾಬ್ರಿಕ್ ಉಳಿದಿರೋ ಫ್ಯಾಬ್ರಿಕಲ್ಲಿ ಅವರು ನನಗೆ ಧೋತಿ ಪ್ಯಾಂಟು ಸ್ಟಿಚ್ ಮಾಡಿಕೊಡೋಕ್ಕೆ ಹೇಳಿದರು. ಸೊ ಹಾಗಾಗಿ ಇವಾಗ ಅದನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ. ಇಲ್ಲಿ ಎರಡು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ, ಓಕೆನಾ. ಈಗ ಇದು ಲೆಂತ್ ಬಂದ್ಬಿಟ್ಟು ನೈನ್ಟೀನ್ ಇಂಚು. ಈಗ ಇಲ್ಲಿಂದ ಟೇಪ್ ಇಟ್ಕೊಂಡು ಈ ಥರ ಅಂಬ್ರೆಲಾ ಶೇಪು ಮಾರ್ಕ್ ಮಾಡ್ಕೋತಾ ಇದ್ದೀನಿ, ಓಕೆನಾ. ಈಗ ಇದನ್ನು ಕಟ್ ಮಾಡ್ಕೋಬೇಕು ನೋಡಿ, ಈ ಥರ ಈ ಥರ ಕಟ್ ಮಾಡ್ಕೋಬೇಕು. ಕಟ್ ಮಾಡಿ ನಾನು ಯಾವ ಥರ ಕಟ್ ಮಾಡ್ತಾ ಇದ್ದೀನಿ ಅದನ್ನೇ ಫಾಲೋ ಮಾಡಬೇಕು ನೀವು. ಈಗ ಎರಡೂ ಸೈಡು ಈ ಥರ ಕಟಿಂಗ್ ಮಾಡಿಕೊಂಡು ನೋಡಿ, ಇವಾಗ ಈ ಥರ ಇದೆ ಅಲ್ವಾ. ಈಗ ಇದನ್ನು ಯಾವ ಥರ ಫೋಲ್ಡಿಂಗ್ ಮಾಡ್ಕೋಬೇಕಂದ್ರೆ ನೋಡಿ, ಈ ಥರ ಈ ಥರ ಇಟ್ಕೊಂಡು ಈ ಥರ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ನೀ ನೀಟಾಗಿ ಈ ಥರ ಫೋಲ್ಡಿಂಗ್ ಮಾಡ್ಕೋಬೇಕು. ಈ ಥರ ಫೋಲ್ಡಿಂಗ್ ಮಾಡಿಕೊಂಡು ಈಗ ಸಿಕ್ಸ್ ಪಾಯಿಂಟ್ ಫೈವಿಗೆ ನಾನು ಮಾರ್ಕಿಂಗ್ ಮಾಡ್ತಾಯಿದ್ದೀನಿ. ಈಗ ಇಲ್ಲಿಂದ ಇಲ್ಲಿಗೆ ಒಂದೂವರೆ ಇಂಚು, ಓಕೆನಾ. ಒಂದೂವರೆ ಇಂಚು ಉದ್ದನ ಸಿಕ್ಸ್ ಪಾಯಿಂಟ್ ಫೈ, ಇದು ಒಂದೂವರೆ ಇಂಚು, ಓಕೆನಾ. ಈಗ ಈ ಥರ ಶೇಪಲ್ಲಿ ನೀವು ಕಟ್ ಮಾಡ್ಕೋಬೇಕು, ಓಕೆನಾ. ಈ ಥರ ಕಟ್ ಮಾಡಿಕೊಂಡು ಇದನ್ನು ಓಪನ್ ಮಾಡಬೇಕು, ಓಕೆನಾ. ಓಪನ್ ಮಾಡಿ ನಾನು ಈಗೇನು ತೋರಿಸ್ತಾ ಇದ್ದೀನಿ ಆ ಪಾರ್ಟು ಸ್ಟಿಚ್ ಮಾಡ್ಕೋಬೇಕು ಎರಡನ್ನೂ ಸೇರಿಸಿ, ಓಕೆನಾ. ಈಗ ಇದನ್ನು ಸ್ಟ್ರೈಟಾಗಿ ಈ ಥರ ಕಟ್ ಮಾಡ್ಕೊಳ್ಳಿ. ಈಗ ನೋಡಿ, ಇದನ್ನು ಓಪನ್ ಮಾಡಿ ಈಗ ಈ ಥರ ಉಲ್ಟಾ ಹಾಕ್ಕೊಂಡು ನೋಡಿ, ಈ ಪೋರ್ಷನ್ ಏನು ತೋರಿಸ್ತಾ ಇದ್ದೀನಲ್ಲ ನಾನು, ಇವಾಗ ಕಟ್ ಮಾಡಿದ್ವಲ್ಲ ನಾವು, ಆ ಯು ಶೇಪ್ ಇದೆಯಲ್ಲ, ಈ ಶೇಪ್ನ ನಾವು ಸ್ಟಿಚ್ ಮಾಡಬೇಕು, ಓಕೆನಾ. ಇದನ್ನು ಸ್ಟಿಚ್ ಮಾಡಿದ ಮೇಲೆ ಯಾವ ಥರ ಅಂತ ತೋರಿಸ್ತೀನಿ ನೋಡಿ. ಇವಾಗ ಸ್ಟಿಚಿಂಗ್ ಆಗಿದೆ. ಇಲ್ಲಿಗೆ ನ್ಯಾಚ್ ಹಾಕ್ಕೊಂಡು ಇದನ್ನು ಟರ್ನ್ ಮಾಡ್ಕೋಬೇಕು. ನೋಡಿ, ಈ ಥರ ಈ ಥರ ಬರುತ್ತೆ.
ನೋಡಿ, ಟರ್ನ್ ಮಾಡಿದ್ಮೇಲೆ ಈ ಥರ ಬರುತ್ತೆ. ಇದನ್ನು ಈ ಥರ ಫೋಲ್ಡಿಂಗ್ ಮಾಡ್ಕೋಬೇಕು. ಈ ಥರ ಫೋಲ್ಡಿಂಗ್ ಮಾಡಿಕೊಂಡು ನಾವೇನು ಮಾಡಬೇಕು ಅಂದರೆ ಇವಾಗ ಲೇಸ್ ಅಟ್ಯಾಚ್ ಮಾಡಬೇಕಲ್ವ. ಲೇಸ್ ಅಟ್ಯಾಚ್ ಮಾಡಬೇಕು ಅಂದರೆ ನೀವು ಎಲ್ಲಿಂದ ಲೇಸ್ ಅಟ್ಯಾಚ್ ಮಾಡ್ಕೋಬೇಕು ನೋಡಿ, ಇವಾಗ ತೋರಿಸ್ತೀನಿ ನಾನು. ನೋಡಿ, ಈ ಥರ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಫೋಲ್ಡಿಂಗ್ ಮಾಡಿಕೊಂಡು ಈಗ ನೋಡಿ ಇಲ್ಲಿಂದ ನಾಲ್ಕು ಇಂಚು, ನೋಡಿ ಇಲ್ಲಿಂದ ನಾಲ್ಕು ಇಂಚು ಈ ಕಡೆನೂ ಒಳಗಡೆ ಸೈಡು ಈ ಥರ ನಾಲ್ಕು ಇಂಚು ಅಲ್ಲಿಂದ ನಾವು ಲೇಸ್ ಅಟ್ಯಾಚ್ ಮಾಡಿಕೊಂಡು ಸುತ್ತ ಬಂದು ಇಲ್ಲಿವರೆಗೆ ಅಟ್ಯಾಚ್ ಮಾಡಬೇಕು. ಓಕೆನಾ? ಎರಡೂ ಸೈಡು ಹಂಗೇನೆ. ನೋಡಿ, ಇದಕ್ಕೆ ಫ್ಯಾಬ್ರಿಕ್ಕು ಮೇಲ್ಗಡೆದು ಈ ಥರ ಈ ಥರ ಕುರ್ತಾ ಮತ್ತು ಕೆಳಗಡೆ ಒಂದು ಧೋತಿ ಪ್ಯಾಂಟು. ಇದೇ ಇವಾಗ ಏನು ತೋರಿಸ್ತಾ ಇದ್ದೀವಿ ವೈಟು, ಇದರಲ್ಲೇ ನಾವು ಇದು ಮಾಡಿದ್ವಿ ಅಂದರೆ ಸ್ಕರ್ಟ್ ಸ್ಟಿಚ್ ಮಾಡಿದ್ವಿ. ಮೇಲ್ಗಡೆ ಪಿಂಕ್ ಕಲರ್ ರೆಡ್ ಕಲರ್ ಕಾಣಿಸ್ತಾ ಇದೆಯಲ್ಲ, ಅದರಲ್ಲಿ ದುಪ್ಪಟ ಮಾಡಿದ್ವಿ. ಸೊ ಅದೇ ಎರಡು ಕಾಂಬಿನೇಷನ್ ಇಟ್ಕೊಂಡು ಇವಾಗ ಈ ಥರ ಕುರ್ತಾ ಮತ್ತು ಪ್ಯಾಂಟು ಸ್ಟಿಚ್ ಮಾಡ್ತಾಯಿದ್ವಿ, ಧೋತಿ ಪ್ಯಾಂಟು. ನೋಡಿ, ಇವಾಗ ಇಷ್ಟು ಇಲ್ಲಿಂದ ಈ ಥರ ಲೇಸ್ ಅಟ್ಯಾಚ್ ಮಾಡಬೇಕು. ಇವಾಗ ಲೇಟ್ ಲೇಸ್ನ ನಾನು ಅಟ್ಯಾಚ್ ಮಾಡ್ತೀನಿ, ಆಮೇಲೆ ತೋರಿಸ್ತೀನಿ. ನೋಡಿ, ಇವಾಗ ಎರಡು ಸೈಡು ಲೇಸ್ ಅಟ್ಯಾಚ್ ಮಾಡಿದ್ದೀನಿ. ನೋಡಿ, ಈ ಥರ ಎರಡು ಸೈಡು ಲೇಸ್ ಅಟ್ಯಾಚ್ ಮಾಡಿದ್ದೀನಿ. ಈಗ ನಾನು ನಾಲ್ಕು ಇಂಚಿಗೆ ತೋರಿಸಿದ್ನಲ್ಲ, ಅಲ್ಲಿಂದ ಅಲ್ಲಿಗೆ ನೀವು ಜಾಯಿಂಟ್ ಮಾಡ್ಕೊಬನ್ನಿ. ಓಕೆನಾ? ನೀವು ಫುಲ್ಲು ಬೇಕಾದರೆ ಕೊಡ್ಬೋದು ಲೇಸು, ಇಲ್ಲ ನನ್ನ ನಾಲ್ಕು ಇಂಚಿಗೆ ಹೇಳಿದ್ನಲ್ಲ ಅಲ್ಲಿಗಾದ್ರೂ ಬೇಕಾದರೆ ಕೊಡ್ಬೋದು. ಓಕೆನಾ? ಯಾಕಂದರೆ ಫುಲ್ ಕೊಟ್ರೂ ಒಳಗಡೆ ಕಾಣಿಸಲ್ಲ. ಸೊ ಹಾಗಾಗಿ ಈಗ ಅಲ್ಲಿಂದ ಇಲ್ಲಿಗೆ ಸ್ಟಿಚ್ ಮಾಡ್ಕೋಬೇಕು ಎರಡೂ ಸೈಡೂ. ಈಗ ಸ್ಟಿಚ್ ಮಾಡ್ಕೊಂಬಂದು ನಾವು ಬೆಲ್ಟ್ ಅಟ್ಯಾಚ್ ಮಾಡಬೇಕು. ಈ ಥರ ಫ್ರಿಲ್ ಇಟ್ಟು ಮೇಲ್ಗಡೆಗೆ ಬೆಲ್ಟ್ ಅಟ್ಯಾಚ್ ಮಾಡ್ಕೊಳ್ಬೇಕು. ಆವಾಗ ಅದು ಕಂಪ್ಲೀಟ್ ಆಗುತ್ತೆ. ಓಕೆನಾ? ನಾನು ಈಗ ಏನು ತೋರಿಸ್ತಾ ಇದ್ದೀನಿ ಅಂದರೆ, ನೋಡಿ, ಇದು ಸ್ಯಾರಿ ಫುಲ್ಲು ಈ ಪುಕ್ಕ ಪುಕ್ಕ ಥರ ಬಿಟ್ಕೊಂಡ್ಬಿಟ್ಟಿತ್ತು. ಆ ಸ್ಯಾರಿನ ಪೂರ್ತಿಯಾಗಿ ಅವರು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿಕೊಡಿ, ಅಟ್ಲೀಸ್ಟ್ ಹೆಮ್ ಇದು ಜಿಗ್ಜಾಗ್ ಆದರೂ ಮಾಡಿಕೊಡಿ ಅಂತ ಹೇಳಿದರು. ಫುಲ್ ಸ್ಯಾರಿನ ಜಿಗ್ಜಾಗ್ ಮಾಡೋಕ್ಕೋದ್ರೆ ಚೆನ್ನಾಗಿರಲ್ಲ. ಸೊ ಹಾಗಾಗಿ ನಾವು ಫೋಲ್ಡ್ ಮಾಡಿ ಸ್ಟಿಚ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ನಾವೇನು ಮಾಡಿದ್ವಿ ಅಂದರೆ, ನಾರ್ಮಲ್ ಫೂಟ್ ಬದಲು ಈ ಥರ ಈ ಫೋಲ್ಡಿಂಗ್ ಫೂಟ್, ಇದು ಹೆಮ್ಮಿಂಗ್ ಫೂಟ್ ಅಂತಾರೆ ಇದಕ್ಕೆ, ಈ ಥರ ಫೂಟ್ನ ಯೂಸ್ ಮಾಡಿಕೊಂಡು ಸ್ಟಿಚ್ ಮಾಡೋಣ ಅಂತ ಮಾಡಿದ್ವಿ. ಬಟ್ ತುಂಬಾ ಚೆನ್ನಾಗಿ ಬಂತು. ನಾವೇ ಇದನ್ನು ಫೋಲ್ಡಿಂಗ್ ಮಾಡಿಕೊಂಡು ಸ್ಟಿಚ್ ಮಾಡಬೇಕಾದ್ರೆ ಸ್ವಲ್ಪ ಅದು ಅಷ್ಟು ಫಿನಿಶಿಂಗ್ ನೀಟಾಗಿ ಬರೋಲ್ಲ. ಬಟ್ ಇದರಲ್ಲಿ ನಾವು ಸ್ಟಿಚ್ ಮಾಡಬೇಕಂದ್ರೆ ತುಂಬಾ ಚೆನ್ನಾಗಿ ಬಂತು. ನೀವು ಫಾಲ್ಸ್ ಎಲ್ಲ ನೀವೇ ಫಾಲ್ನ ರೆಡಿ ಮಾಡ್ಕೋತೀರಾ ಅಂದರೆ ಅದಕ್ಕೂ ಕೂಡ ಎಡ್ಜಸ್ಸಲ್ಲಿ ಸ್ಟಿಚ್ ಮಾಡೋಕ್ಕೆ ತುಂಬಾ ಯೂಸ್ ಆಗುತ್ತೆ ಈ ಫೂಟು.
ಈ ಥರ ಫೂಟಲ್ಲಿ ನಿಮಗೆ ಸೈಜ್ ವೈಸ್ ಇರುತ್ತೆ. ಅಂದರೆ ಸ್ವಲ್ಪ ದೊಡ್ಡದಾಗಿ ಫೋಲ್ಡ್ ಆಗಬೇಕು ಅಂದರೆ ಈ ಅಂಬ್ರೆಲಾ ಸ್ಕರ್ಟು, ಅಂಬ್ರೆಲಾ ಪ್ಯಾಂಟೆಲ್ಲ ಹಂಗೆ ಸ್ಟಿಚ್ ಮಾಡ್ತೀರಾ ಅಂದರೆ ಸ್ವಲ್ಪ ದೊಡ್ಡದಾಗಬೇಕು ಅಂದರೆ ಹಾಗೂ ಮಾಡ್ಕೋಬೋದು. ಇಲ್ಲಾಂದರೆ ಈ ಥರ ಚಿಕ್ಕದ್ರಲ್ಲೇ ನೀವು ತುಂಬ ಚೆನ್ನಾಗಿ ಮಾಡ್ಬೋದು. ಹಾಗೆಯೇ ಈ ಸರಿ ದೀಪಾವಳಿ ಹಬ್ಬಕ್ಕೆ ತುಂಬ ಮಕ್ಕಳ ಬಟ್ಟೆಗಳನ್ನ ಸ್ಟಿಚ್ ಮಾಡಿದ್ವಿ. ಹಾಗೆಯೇ ಅದರಲ್ಲಿ ಒಂದು ಬಟ್ಟೆನ ಈ ಕಾಂತಾರ ಹೀರೋಯಿನ್ ವೇರ್ ಮಾಡ್ತಾರಲ್ಲ ಆ ಥರ ನಮಗೆ ಸ್ಟಿಚ್ ಮಾಡಿಕೊಡೋಕ್ಕೆ ಹೇಳಿದರು. ಸೊ ಅವ್ರ ಮೆಟೀರಿಯಲ್ ತಂದು ಕೊಟ್ಟಿದ್ದರು. ಈ ಥರ ಸ್ಟಿಚ್ ಮಾಡಿದ್ವಿ. ಅದು ಮಗುಗೆ ಹಾಕಿಸಿ ನೋಡೋಣ ಅಂತ ಹೇಳಿ ಆ ಮಗುನೂ ಕರ್ಕೊಂಬರೋಕೆ ಹೇಳಿದ್ದೆ. ಬಟ್ ಆ ಮಗುನೇ ರೆಡಿ ಮಾಡಿರಲಿಲ್ಲ. ಬಟ್ ಹಾಗೇ ಹಾಕಿಸಿ ನೋಡೋಣ ಅಂತ ಹೇಳಿ, ಯಾಕಂದರೆ ದೀಪಾವಳಿ ಹಬ್ಬಕ್ಕೆ ಪೂಜೆ ಮಾಡೋಕ್ಕೆ ಅಂಗಡಿನ ಕ್ಲೀನ್ ಮಾಡ್ತಾಯಿದ್ದೆ. ಅದೇ ಟೈಮಲ್ಲಿ ಮತ್ತೆ ನಾನು ಮಿಷಿನ್ ಮೇಲೆ ಕೂತ್ಕೊಳ್ಳಲ್ಲ, ಅಷ್ಟರಲ್ಲಿ ಬೇಗ ನೀವೇನಾದರೂ ಆಲ್ಟ್ರೇಷನ್ಸ್ ಇದ್ದರೆ ಮಾಡಿಸ್ಕೊಂಡು ತೊಗೊಂಡೋಗಿ ಅಂತ ಹೇಳಿ ಕಾಲ್ ಮಾಡಿದ್ದೆ. ಸೊ ಅವರು ಬಂದು ತೊಗೊಂಡೋದ್ರು. ಯಾವುದೋ ಫ್ಯಾಷನ್ ಶೋ ಕಾಂಪಿಟೇಷನಿಗೆ ಅಂತ ಹೇಳಿ ಸ್ಟಿಚ್ ಮಾಡಿಸಿದ್ರು. ಬಟ್ ಎಲ್ಲ ರೆಡಿ ಆದಮೇಲೆ ನಾನು ನಿಮಗೆ ವಿಡಿಯೋ ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಅದು ಬಂದ ಮೇಲೆ ಒಂದ್ಸರಿ ಶೇರ್ ಮಾಡ್ತೀನಿ ನಾನು. ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಫೈನಲಿ ಎಲ್ಲರಿಗೂ ಬಟ್ಟೆ ಸ್ಟಿಚ್ ಮಾಡಿ ಕೊಟ್ಟು ನಾವು ಯಾವುದೋ ಹಳೆ ಬಟ್ಟೆನೇ ಹಾಕ್ಕೊಂಡು ಪೂಜೆ ಮಾಡ್ತಾಯಿದ್ದೀವಿ. ಈ ಸರಿ ಯಾರು ಕೂಡ ಸ್ಟಿಚ್ ಮಾಡ್ಕೊಳ್ಳೋಕ್ಕೆ ಟೈಮೇ ಸಿಗಲಿಲ್ಲ. ಸಿಂಪಲ್ಲಾಗಿ ಇರೋ ಬಟ್ಟೆನೇ ಹಾಕ್ಕೊಂಡು ನಾವು ಪೂಜೆ ಮಾಡ್ತಾಯಿದ್ದೀವಿ. ಅಂದರೆ ತುಂಬ ಸರಿ ಹಾಗೆ ಆಗುತ್ತೆ. ಯಾವುದೇ ಹಬ್ಬಕ್ಕೆ ನನಗೆ ನನ್ನ ಮಕ್ಕಳಿಗೆ ನಾವು ಸ್ಟಿಚ್ ಮಾಡ್ಕೊಳ್ಳೋಕೆ ಟೈಮೇ ಸಿಗಲ್ಲ, ಏನು ಮಾಡೋಕ್ಕಾಗಲ್ಲ, ಹಾಗೇ ನಾವು ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಈ ಥರ ಸಿಂಪಲ್ಲಾಗಿ ಈ ಸಾರಿ ಸಿಂಪಲ್ಲಾಗಿ ಅಂಗಡಿ ಪೂಜೆ ಮಾಡಿ ಮುಗಿಸಿದ್ದೀವಿ. ಹಾಗೆಯೇ ನಿಮಗೆ ಏನಾದರೂ ಎಂಬ್ರಾಯ್ಡ್ರಿ ಮೆಟೀರಿಯಲ್ಸು, tailoring materials ಏನು ಬೇಕಂದ್ರೂ ನಮ್ಮ ಹತ್ರ ಸಿಗುತ್ತೆ, ನೀವು ಬುಕ್ ಮಾಡ್ಕೋಬೋದು. ಅಂದರೆ ಇವಾಗಲೇ ತುಂಬ ಜನ ಇವಾಗ ಟ್ರೆಂಡಿಂಗಲ್ಲಿರುವಂತಹ ಸ್ಕೇಲ್ಗಳಾಗಿರ್ಬೋದು, ಹಾಗೆಯೇ ಪ್ರೆಸರ್ ಫುಟ್ಗಳು, ಎಲ್ಲ ಥರ ಪ್ರೆಸರ್ ಫುಟ್ಗಳು ನಮ್ಮ ಹತ್ರ ಸಿಗುತ್ತೆ. ಎಲ್ಲನೂ ಕೂಡ ತುಂಬ ಜನ ಪರ್ಚೇಸ್ ಮಾಡಿದ್ದಾರೆ. ಹಾಗೆಯೇ ಎಸ್ಪೆಷಲಿ ಐರನ್ ಬಾಕ್ಸು ತುಂಬ ಜನ ಸೇ ಪರ್ಚೇಸ್ ಮಾಡಿದ್ದಾರೆ. ಹಾಗೆಯೇ ಇದು ಮಾರ್ಕಿಂಗ್ ಪೆನ್ಸ್ಗಳು, ಈ ಹೀಟ್ ಎರೇಸಬಲ್ ಪೆನ್ ಆಗಿರ್ಬೋದು, ವಾಟರ್ ಎರೇಸಬಲ್ ಪೆನ್ ಆಗಿರ್ಬೋದು, ಎಲ್ಲ ಕೂಡ ಅವೈಲಬಲ್ ಇದೆ. ಅದ್ರ ಬಗ್ಗೆ ಇನ್ನೂ ನಾನು ಸ್ವಲ್ಪ ವೀಡಿಯೋಸ್ ಮಾಡಬೇಕು ಮಾರ್ಕಿಂಗ್ ಪೆನ್ಗಳ ಬಗ್ಗೆ. ಅದೆಲ್ಲ ನಾನು ನೆಕ್ಸ್ಟು ಮುಂದಿನ ವೀಡಿಯೋಗಳಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಇವಾಗಲೇ ನಾನು ಹಾಕಿರುವಂತಹ ತುಂಬ ಶಾರ್ಟ್ಸ್ ವೀಡಿಯೋಸ್ಗಳನ್ನ ನೋಡಿ ತುಂಬ ಜನ ನನ್ನ ಹತ್ರ ಎಂಬ್ರಾಯ್ಡ್ರಿ ಮೆಟೀರಿಯಲ್ಸ್ಗಳಾಗಿರ್ಬೋದು, ಹಾಗೆಯೇ ಟೈಲರಿಂಗ್ ಮೆಟೀರಿಯಲ್ಸ್ಗಳು ಎಲ್ಲನೂ ಕೂಡ ಪರ್ಚೇಸ್ ಮಾಡಿದ್ದಾರೆ. ನೀವು ಬೇಕು ಅಂದರೆ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ವಾಟ್ಸಪ್ ನಂಬರಿಗೆ ನೀವು ಮೆಸೇಜ್ ಮಾಡಿ ನಿಮಗೆ ಏನು ಬೇಕು ಅಂತ ಕೇಳಿದರೆ ನಾವು ಅದಕ್ಕೆ ರೇಟ್ ಎಷ್ಟಾಗುತ್ತೆ ಅಂತ ಹೇಳ್ತೀವಿ, ನೀವು ಪರ್ಚೇಸ್ ಮಾಡ್ಬೋದು. ಹಾಗೆಯೇ ಈಗ ತೋರಿಸ್ತಾ ಇರೋ ಡ್ರೆಸ್ ಬಂದುಬಿಟ್ಟು ನಮ್ಮ ಸ್ಟೂಡೆಂಟು ಕೇಳಿದರು ಈ ಥರದ್ದು ಸ್ಟಿಚ್ ಮಾಡೋದು ತೋರಿಸಿ ಅಂತ ಹೇಳಿ. ಹಾಗೆಯೇ ಅವರಿಗೆ ಅದೇ ಥರ ಫ್ಯಾಬ್ರಿಕಲ್ಲಿ ನಾನು ಈ ಥರ ಕಟಿಂಗು ಸ್ಟಿಚಿಂಗು ಮಾಡೋದನ್ನು ತೋರಿಸಿದ್ದೀನಿ. ಈ ಥರ ನೀವು ಕೆಳಗಡೆ ನಾನು ಫ್ರಿಲ್ ಕೊಟ್ಟಿದ್ದೀನಲ್ಲ, ಆ ಥರ ಫ್ರಿಲ್ ಬರಬೇಕು ಅಂದರೆ.
ನೋಡಿ, ಈ ಥರ ಪ್ಯಾಟ್ರನಲ್ಲಿ ನಾನು ಅದು ಡ್ರೆಸ್ನ ನಮ್ಮ ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್ಸಿಗೆ ಅಂತ ಹೇಳಿ ಕಟಿಂಗು ಸ್ಟಿಚಿಂಗು ತೋರಿಸಿದೆ ಡ್ರೆಸ್ ಆನ್ಲೈನ್ ಕ್ಲಾಸಲ್ಲಿ. ನೀವು ಕೂಡ ಡ್ರೆಸ್ ಆನ್ಲೈನ್ ಕ್ಲಾಸಲ್ಲಿ ಇದು ಇದೇ ಥರ ಹೊಸ ಹೊಸ ಡ್ರೆಸ್ಗಳನ್ನ ಕಲಿಬೇಕು ಅಂದರೆ ನೀವು ಕೂಡ ನಮ್ಮ ಆನ್ಲೈನ್ ಕ್ಲಾಸಿಗೆ ಜಾಯ್ನ್ ಆಗ್ಬೋದು, ಓಕೆನಾ? ನೋಡಿ, ಇದು ಇವಾಗ ಏನು ತೋರಿಸ್ತಾ ಇದ್ದೀನಿ, ಇದು ಬಂದುಬಿಟ್ಟು ಗ್ಯಾದರಿಂಗ್ ಫೋಟೋ. ಗ್ಯಾದರಿಂಗ್ ಫೋಟೋಲಿ ಟೂ ಟೈಪ್ಸ್ ಇದೆ. ಇನ್ನೊಂದು ಟೈಪು ನಾನು ಇನ್ನೂ ಯಾರಿಗೂ ತೋರಿಸಿಲ್ಲ, ಅದನ್ನು ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ, ಅದರಲ್ಲಿ ಯಾವ ಥರ ಮಾಡ್ಬೋದು ಅಂತೇಳಿ. ಇದರಲ್ಲೂ ಕೂಡ ತುಂಬ ಚೆನ್ನಾಗಿ ಮಾಡ್ಬೋದು. ಮಿಷಿನಲ್ಲಿ ಕೆಲವೊಂದು ಚಿಕ್ಕ ಪುಟ್ಟ ಸೆಟ್ಟಿಂಗ್ಸ್ ಮಾಡ್ಕೋಬೇಕಷ್ಟೇ. ಸ್ಟಿಚಸ್ ಏನಿದೆ ಅದನ್ನು ಸ್ಟಿಚ್ ಲೆಂತು ಜಾಸ್ತಿ ಇಟ್ಕೋಬೇಕು, ಹಾಗೆಯೇ ಟೆನ್ಷನ್ ಆದರೆ ಸ್ವಲ್ಪ ಟೈಟ್ ಮಾಡ್ಕೋಬೇಕು ಅಷ್ಟೇ. ಅದು ಮಾಡಿಕೊಂಡ್ರೆ ಇದು ತುಂಬ ಚೆನ್ನಾಗಿ ಬರುತ್ತೆ. ಇದರಲ್ಲಿ ನಾನು ಇದರಲ್ಲೇ ಮಾಡಿದ್ದು. ತುಂಬ ಫಾಸ್ಟಾಗಿ ಈ ಥರ ಫ್ರಾಕ್ನ ಸ್ಟಿಚ್ ಮಾಡ್ಬೋದು. ನೀವು ಕೈಯಲ್ಲೇ ನರಿಗೆ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ತೀರಾ ಅಂದರೆ ತುಂಬಾ ಟೈಮ್ ಬೇಕು. ಬಟ್ ಇದರಲ್ಲಿ ನೀವು ಆರಾಮಾಗಿ ಸ್ಟಿಚ್ ಮಾಡ್ಕೊಂಡು ಹೋಗ್ಬೋದು. ನಿಮಗೆ ಎಷ್ಟು ಬೇಕಷ್ಟು ತಿಕ್ನೆಸ್ ಬೇಕಂದ್ರೇ ಇನ್ನೂ ಸ್ವಲ್ಪ ತಿಕ್ನೆಸ್ ಮಾಡ್ಬೋದು. ನಾನು ಬ್ಯಾಕಲ್ಲಿ ಕೈಯಲ್ಲಿ ಇಟ್ಕೊಂಡು ಎಳೀತಾ ಇದ್ದೀನಿ, ತುಂಬ ತಿಕ್ನೆಸ್ ಬರೋದು ಬೇಡ ಅಂತ. ಯಾಕಂದರೆ ಅದೇ ಬಟ್ಟೆನಲ್ಲಿ ಒಂದೇ ಸ್ಯಾರಿನಲ್ಲಿ ನನ್ನ ಮಗಳಿಗೂ ಸ್ಟಿಚ್ ಮಾಡಬೇಕಿತ್ತು. ಸೊ ಬಟ್ಟೆನ ಸ್ವಲ್ಪ ಉಳಿಸ್ಬೇಕಿತ್ತು, ಅದಕ್ಕೋಸ್ಕರ ನಾನು ಸ್ವಲ್ಪ ಸ್ವಲ್ಪನೇ ಕೊಟ್ಟಿದ್ದೀನಿ. ಇನ್ನೂ ಬೇಕಾದರೆ ತಿಕ್ಕಾಗಿ ನೀವು ಕೊಡ್ಬೋದು, ಓಕೆನಾ? ನೋಡಿ, ಫೈನಲ್ ಔಟ್ಪುಟ್ಟು ಈ ಥರ ಬಂತು. ತುಂಬಾ ಚೆನ್ನಾಗಿ ಬಂದಿದೆ ಇದು ಫ್ರಾಕು. ನೀವು ಕೂಡ ನಮ್ಮ ಡ್ರೆಸ್ ಆನ್ಲೈನ್ ಕ್ಲಾಸಿಗೆ ಜಾಯ್ನ್ ಆಗಿ ಕಲ್ತ್ಕೋಬೋದು, ಓಕೆನಾ? ಇವಾಗ ನೆಕ್ಸ್ಟು ನೋಡಿ, ತುಂಬ ಜನ ನಮ್ಮದು ಮೆಟೀರಿಯಲ್ಗಳನ್ನ ಆರ್ಡರ್ ಮಾಡಿದರು. ತುಂಬ ಜನದ್ದು ಎಲ್ಲರದ್ದು ಪ್ಯಾಕಿಂಗ್ ಆಗಿದೆ. ಯಾಕಂದರೆ ಸ್ವಲ್ಪ ವೆಯ್ಟ್ ಮಾಡಿ, ಕೆಲವೊಂದು ಏನಂದರೆ ಮಿಸ್ ಆಗಿಬಿಟ್ಟಿರುತ್ತೆ. ಎಲ್ಲ ಆರ್ಡರಲ್ಲಿ ಕೆಲವೊಂದು ಮಿಸ್ ಆಗಿರುತ್ತೆ. ಅವರು ಅವ್ರದ್ದು ಲೇಟ್ ಆಗ್ಬೋದು, ಮತ್ತು ಅವರು ನಮಗೆ ವಾಟ್ಸಪ್ ಮಾಡಿದಾಗ ಇದು ನಮ್ಮದು ಬಂದಿಲ್ಲ ಅಂತ ಆವಾಗ ಕಳಿಸಿರೋ ಚಾನ್ಸಸ್ಸು ತುಂಬ ಇದೆ. ಸೊ ನೋಡಿ, ಇದೆಲ್ಲ ಐರನ್ ಬಾಕ್ಸು, ಸಿಲ್ವರ್ ಸ್ಟಾರು, ಹಾಗೆಯೇ ಗೋಲ್ಡನ್ ಟೈಗರು ಈ ಥರ ಇದೆ. ಮತ್ತು ತೌಸಂಡ್ ಟೂ ಹಂಡ್ರೆಡ್ ವ್ಯಾಟ್ಸಿಗೆ ಒಂದು ರೇಟ್ ಇದೆ, ತೌಸಂಡ್ ಸಿಕ್ಸ್ ಹಂಡ್ರೆಡ್ ವ್ಯಾಟಿಗೆ ವ್ಯಾಟ್ಸಿಗೆ ಐರನ್ ಬಾಕ್ಸಿಗೆ ಒಂದು ಸ್ವಲ್ಪ ರೇಟ್ ಜಾಸ್ತಿ ಇದೆ. ತೌಸಂಡ್ ಟೂ ಹಂಡ್ರೆಡ್ ವ್ಯಾಟಿಗೆ ಸ್ವಲ್ಪ ಕಡಿಮೆ ಇದೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ತೊಗೋಬೋದು. ನೋಡಿ, ಇದೆಲ್ಲ ಕೂಡ ನಾವು ಕಳಿಸ್ಕೊಟ್ಟಿರೋದು, ಎಲ್ಲನೂ ಕಳಿಸ್ಕೊಟ್ಟಿದ್ದೀನಿ. ಕೆಲವ್ರಿಗೆ ಲೇಟ್ ಆಗಿ ಲೇಟ್ ಆಗಿದೆ, ಯಾಕಂದರೆ ಕೆಲವರಿಗೆ ಒಂದೇ ದಿನಕ್ಕೆ ಹೋಗುತ್ತೆ, ಕೆಲವರಿಗೆ ಮೂರು ದಿನಕ್ಕೆ ಹೋಗುತ್ತೆ, ಕೆಲವರಿಗೆ ಒಂದು ವಾರ ಟೈಮ್ ತೊಗೊಳುತ್ತೆ. ಯಾಕಂದರೆ ಕೆಲವರಿಗೆ ನಾನೇ ಎರಡು ಮೂರು ದಿನ ಲೇಟ್ ಮಾಡಿರ್ತೀನಿ ಪ್ಯಾಕಿಂಗ್ ಮಾಡೋದು. ಸೊ ಹಾಗಾಗಿ ನಾನು ಬ್ಯುಸಿ ಇದ್ದಾಗ ಒಂದು ಸ್ವಲ್ಪ ಲೇಟ್ ಲೇಟ್ ಆಗಿರುತ್ತೆ. ಎಲ್ಲರಿಗೂ ಇವಾಗ ನಿನ್ನೆ ಮೊನ್ನೆ ಮಾಡಿರೋರಿಗೆಲ್ಲರಿಗೂ ಕೂಡ ಆಲ್ರೆಡಿ ಎಲ್ಲ ಪ್ಯಾಕಿಂಗ್ ಮಾಡಿದ್ದೀನಿ. ಕೆಲವೊಂದು ಟೈಮು ಸ್ಟಾಕ್ ಖಾಲಿ ಆದಾಗಲೂ ಕೂಡ ಮತ್ತೆ ರೀಸ್ಟಾಕ್ ಮಾಡಿ ಕಳಿಸ್ಬೇಕಾಗತ್ತೆ. ಆವಾಗಲೂ ಕೂಡ ಸ್ವಲ್ಪ ಟೈಮ್ ತಗೊಳುತ್ತೆ, ಸ್ವಲ್ಪ ವೆಯ್ಟ್ ಮಾಡಬೇಕಷ್ಟೇ. ಹಾಗೆಯೇ ಎಲೆಕ್ಟ್ರಿಕ್ ಸಿಸರ್ ಆಗಿರ್ಬೋದು, ಫೋರ್ ಇನ್ ಒನ್ ಸ್ಕೇಲ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಎಲ್ಲ ಥರ ಮೆಟೀರಿಯಲ್ಸು ಸಿಗುತ್ತೆ ನಮಗೆ. ರಿವೀಲ್ ಸಿವಿಲ್ ಟೇಪ್ ಅಂತೂ ತುಂಬ ಜನ ಪರ್ಚೇಸ್ ಮಾಡಿದ್ದಾರೆ.
ನಿಮಗೂ ಯಾರಿಗಾದರೂ ಈ ಥರ ಮೆಟೀರಿಯಲ್ಸು ಬೇಕಂದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಇನ್ನೊಂದು ಏನಂದರೆ, ಆನ್ಲೈನ್ಗಿಂತ ಕಡಿಮೆ ಬೆಲೆಗೆ ನಮ್ಮ ಹತ್ರ ಸಿಗುತ್ತೆ. ನೀವು ಬೇಕಾದರೆ ಚೆಕ್ ಮಾಡ್ಕೋಬೋದು ಆನ್ಲೈನಲ್ಲೂ ಕೂಡ. ಆನ್ಲೈನ್ಗಿಂತ ಇನ್ನೂ ಒಂದು ರೂಪಾಯಿ ಎರಡು ರೂಪಾಯಿ ಕಡಿಮೆ ಇರುತ್ತೆ ಹೊರತು ಜಾಸ್ತಿ ಅಂತೂ ಇರಲ್ಲ ನಮ್ಮ ಮೆಟೀರಿಯಲ್ಗಳು. ಮತ್ತು ಕ್ವಾಲಿಟಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನೀವು ಆನ್ಲೈನಲ್ಲಿ ನೋಡಿರ್ತೀರ ಕ್ವಾಲಿಟೀಸ್ ಹೆಂಗಿರುತ್ತೆ ಅಂತ ಹೇಳಿ. ನಮ್ಮದು ಏನಿದ್ರೂ ಫಸ್ಟ್ ಕ್ವಾಲಿಟಿ, ಸೆಕೆಂಡ್ ಕ್ವಾಲಿಟಿ ಇಲ್ಲ. ನಿಮಗೆ ಬೇಕಾದರೆ ನೀವು ಬೈ ಮಾಡ್ಬೋದು. ಹಾಗೆಯೇ ನಿಮಗೆ ಯಾವುದಾದ್ರೂ ಮೆಟೀರಿಯಲ್ಸ್ ಬೇಕಾಗಿದ್ದರೂ ಕೂಡ ನಮ್ಮ ಹತ್ರ ಇಲ್ಲ ಅಂದ್ರೂ ಅದನ್ನು ತರಿಸಿ ಕೊಡ್ತೀವಿ. ಓಕೆನಾ? ನಿಮಗೆ ಏನಾದರೂ ಬೇಕಂದರೆ ಬೇಕಾದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ಹತ್ರ ಎಲ್ಲ ಮೆಟೀರಿಯಲ್ಸ್ ಕೂಡ ಸಿಗುತ್ತೆ. ಈ ಸ್ಕ್ಯಾಲಪ್ ಸ್ಕೇಲು ನಿಮಗೆ ನೋಡಿ ಕಟ್ವರ್ಕ್ ಡಿಸೈನ್ ಮಾಡೋಕ್ಕಾಗಿರ್ಬೋದು ಅಥವಾ ಆರಿ ವರ್ಕ್ ಡಿಸೈನಿಗೆ ನೀವು ಟ್ರಯಾಂಗಲ್ ಶೇಪ್ ಆಗಿರ್ಬೋದು, ಏನು ಎನಿ ಒನ್ ನಿಮಗೆ ಯಾವುದಕ್ಕೆ ಬೇಕಾದರೂ ಯೂಸ್ ಮಾಡ್ಬೋದು. ಇದು ಒಂದು reversible tape. Reversible tape ಯಾವ ಥರ ಎಲ್ಲ ಯೂಸ್ ಆಗುತ್ತೆ ನಿಮಗೆ ಅನ್ನೋದನ್ನು ತೋರಿಸಿದ್ದೀನಿ. ತುಂಬ ಜನ ಬೈ ಮಾಡಿದ್ದಾರೆ. ಇನ್ನು ಒಬ್ಬರಂತೂ ಟೋಟಲು ಟ್ವೆಂಟಿ ಫೋರ್ ಪೀಸಸ್ ಅಂದರೆ ಟ್ವೆಂಟಿ ಫೋರ್ ರೋಲ್ಸ್ ತೊಗೊಂಡಿದ್ದಾರೆ ಒಬ್ಬರೇ. ಬಟ್ ಅವರು ಮುಂಚೆನೇ ಇದನ್ನು ಯೂಸ್ ಮಾಡಿದ್ದಾರೆ. ಅವರೇ ಇದ್ರ ಬಗ್ಗೆ ಗೊತ್ತಿರೋದ್ರಿಂದನೇ ಅವ್ರು ಅಷ್ಟೊಂದು ಪರ್ಚೇಸ್ ಮಾಡಿದ್ದಾರೆ. ಇದು ಕೂಡ ತುಂಬ ಬಿಗಿನರ್ಸಿಗೆಲ್ಲ ತುಂಬ ಯೂಸ್ ಆಗುತ್ತೆ ನೋಡಿ. ಈ ಥರ ಈಗ ಸ್ಲೀವ್ಸ್ ಎಲ್ಲ ನೀವು ಫೋಲ್ಡಿಂಗ್ ಮಾಡ್ತೀರಲ್ಲ, ಅಲ್ಲಿ ಹೆಮ್ಮಿಂಗ್ ಮಾಡೋ ನೆಸೆಸಿಟಿ ಇರಲ್ಲ. ಜಸ್ಟ್ ಅದನ್ನು ಹಾಕಿ ನೀವು ಐರನ್ ಮಾಡಿದರೆ ಸಾಕು. ಈ ಥರ ಕಟ್ಟಾಗಿರೋದು ಫ್ಯಾಬ್ರಿಕ್ಕು ಕೂಡ ನೀವು ಈ ಥರ ಪೀಸಸ್ಗಳಾಗಿ ಈ ರಿವೀಲ್ ಸಿವಿಲ್ ಟೇಪ್ನ ಕಟ್ ಮಾಡಿಕೊಂಡು ಈ ಥರ ಐರನ್ ಮಾಡೋದ್ರಿಂದ ಜಸ್ಟ್ ಹಾಗೆ ಅದು ಕಾಣಿಸಲ್ಲ ನಿಮಗೆ. ಅಂದರೆ ಜಾಸ್ತಿ ವಾಶ್ ಮಾಡ್ತಾ ವಾಶ್ ಮಾಡ್ತಾ ನೀವೇನು ಫ್ಯಾಬ್ರಿಕ್ ಕಟ್ ಮಾಡಿರ್ತೀರ ಅದು ಕಾಣಿಸ್ಬೋದು. ಬಟ್ ಇವಾಗ ನೋಡಿ ಟೆಂಪ್ರವರಿಗೆ ತುಂಬಾ ಚೆನ್ನಾಗಿರುತ್ತೆ. ಎರಡು ಮೂರು ಸರಿ ಆರಾಮಾಗಿ ಯೂಸ್ ಮಾಡ್ಬೋದು. ಬ್ರಷ್ ಹಾಕಿ ಉಜ್ಜಿ ವಾಶ್ ಮಾಡ್ತಿರಲ್ಲ, ಆವಾಗ ಅದು ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಓಕೆನಾ? ಈಗ ನೀವು ಡ್ರೆಸ್ಸೆಲ್ಲ ಹೊಲಿತಾ ಇರ್ತೀರ, ಟಾಪು ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ನ ಎರಡನ್ನೂ ಇಟ್ಕೊಂಡು ಸ್ಟಿಚ್ ಮಾಡೋಕ್ಕೆ ಬಿಗಿನರ್ಸಿಗೆ ಕಷ್ಟ ಆಗುತ್ತೆ. ಆ ಕಡೆ ಈ ಕಡೆ ಸ್ವಲ್ಪ ಏರುಪೇರು ಆಗೋ ಚಾನ್ಸಸ್ ಇರುತ್ತೆ. ಆ ಆವಾಗ ನೋಡಿ ಈ ಥರ ಮಧ್ಯದಲ್ಲಿ ಈ ಥರ ಇಟ್ಟು ನೀವು ಆರಾಮಾಗಿ ಸ್ಟಿಚ್ ಮಾಡ್ಕೋಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಈ ಥರ ಪೆನ್ನು, ವಾಟರ್ ಎರೇಸಬಲ್ ಪೆನ್ನು, ಹಾಗೆಯೇ ಇದು ಈಟ್ ಎರೇಸಬಲ್ ಪೆನ್ನು, ಹಾಗೆಯೇ ಇದು ಮಾರ್ಕಿಂಗ್ ಚಾಕ್ಗಳು, ಅಂದರೆ ವ್ಯಾಕ್ಸ್ ಮಾರ್ಕಿಂಗ್ ಚಾಕ್ ಆಗಿರ್ಬೋದು, ಪಾಂಡ ಮಾರ್ಕಿಂಗ್ ಚಾಕ್ ಬರುತ್ತಲ್ಲ ಅದ್ರ ಬಗ್ಗೆ ಆಗಿರ್ಬೋದು, ಇದು ಇದೆಲ್ಲ ಯಾವ ಥರ ನಾವು ಫ್ಯಾಬ್ರಿಕ್ ಮೇಲೆ ಯೂಸ್ ಮಾಡ್ಬೋದು ಮತ್ತು ಯಾವ ಥರ ಎರೇಸ್ ಮಾಡ್ಬೋದು. ಏನಿಲ್ಲ, ಜಸ್ಟ್ ನೀವು ಯಾವುದೇ ಫ್ಯಾಬ್ರಿಕ್ ಮೇಲೆ ಬರೆದ್ರೂ ಕೂಡ ಐರನ್ ಮಾಡಿದ ತಕ್ಷಣ ಹೊರಟೋಗುತ್ತೆ. ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು, ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ, ನನ್ನ ವಿಡಿಯೋನ ಶೇರ್ ಮಾಡಿ. Thank you.